ಎಲ್ಲರೂ ಅದೇ ಹೇಳೋದು, ಮಲಯಾಳಂ ನೋಡಿ ಕಲ್ತ್ಕೊಳ್ಳಿ, ತಮಿಳ್ ನೋಡಿ ಕಲ್ತ್ಕೊಳ್ಳಿ ಅಂತ. ನಿಜವಾಗ್ಲೂ ಈ ಸಿನಿಮಾ ನೋಡಿದ್ರೆ ಸುಮಾರು ಒಂದು ಮೂರ್ನಾಲ್ಕು ತಿಂಗಳು ಅದಕ್ಕೆ ಹುಡುಕಾಟ ಮಾಡಿದ್ದೀವಿ, ಅದನ್ನು ಶೂಟ್ ಮಾಡಿದ್ದೀವಿ.
ಸೊ ಒಬ್ಬ ನಾಯಕ ನಟಂಗೆ ಏನೇನು ಬೇಕು ತಯಾರಿ ಎಲ್ಲ ಒಂದು ತಯಾರಿ ಮಾಡಿಕೊಂಡು ನಾನು ತುಂಬ ಆಡಿಷನ್ಸ್ ಎಲ್ಲ ಅಟೆಂಡ್ ಮಾಡ್ತಿದ್ದೆ ಸರ್. ಅವಾಗ ಸಣ್ಣ ಸಣ್ಣ ಪಾತ್ರಗಳು, ಸಣ್ಣ ಪುಟ್ಟ ಪಾತ್ರಗಳೆಲ್ಲ ಮಾಡಿದೆ. ಆದರೆ ನನಗೆ ಆಸೆ ಇದ್ದಿದ್ದು ಒಂದು ನಾಯಕ ನಟನ ಪಾತ್ರ ಮಾಡಬೇಕು ಅಂತಲೇ ನಾನು ಬಂದಿದ್ದು ಇಂಡಸ್ಟ್ರಿ. ಆಲ್ಮೋಸ್ಟ್ ಒಂದು ಹತ್ತೊಂಬತ್ತು ವರ್ಷ ಆಗಿದೆ ಸರ್. ಈಗ
ಹೊಸಬ್ರನ್ನ ನೋಡಬೇಕಾ ಅಥವಾ ಹಳಬ್ರನ್ನ ತಗೊಳ್ಬೇಕಾ ಅನ್ನೋ ಸ್ಥಿತಿ ಬಂದಾಗ ಹಳಬ್ರನ್ನು ನೋಡಿ ಬಟ್ ಹೊಸಬ್ರನ್ನ ಬೆಳೆಸಿ ಅಂತ.
ಈಗ ಒಂದು ಸಿನಿಮಾ, ಹಿಂದಿನ ಸಿನಿಮಾದಲ್ಲಿ ಏನು ಮಾಡಿದ್ದಪ್ಪ, ಫೈಟ್ರಾ, ಸರಿ ಫೈಟ್ರಿಗೆ ಹೋಗು. ಹಿಂದಿನ ಸಿನಿಮಾದಲ್ಲಿ ಏನಪ್ಪ ಆಗಿದ್ದೆ, ಫ್ರೆಂಡ್ ರೋಲಾ, ಫ್ರೆಂಡ್ ಹೋಗು. ಇದೇ ಥರನೇ ಒಂದು ಸಪೋರ್ಟಿವ್ ಕ್ಯಾರೆಕ್ಟರ್ಸೇ ಬರ್ತಾ ಇದೆ ಹೊರತು ನನ್ನನ್ನು ನಾನು ಗುರುತಿಸ್ಕೊಂಡು ನನ್ನನ್ನು ನಾನು ಸ್ಟ್ರಾಂಗಾಗಿ ಒಂದು ನಾಯಕ ನಟನ ಪಾತ್ರ ಮಾಡೋಕ್ಕೆ ನನಗೆ ಬೆನ್ನೆಲುಬಾಗಿ ನಿಂತಂಥ ಪಾತ್ರಗಳು ಯಾವುದೂ ಸಿಕ್ಕಲಿಲ್ಲ.
ಠಾಣೆ ಆ್ಯಕ್ಷನ್ ಸಿನಿಮಾ ಅಂದರೆ ಒಂದು ವಲ್ಗರಿಟಿ, ಕೆಟ್ಟ ಕೆಟ್ಟ ಪದಗಳನ್ನು ಬಳಸೋದು ವಿಲನ್ಗಳಿಗೆ ಆ ಥರದ್ದಿಲ್ಲ, ಪೊಲೀಸವರು ಅವ್ರಿಗೇನೋ ಬಳಸೋದು ಆ ಥರದ್ದಿಲ್ಲ, ಆಮೇಲೆ ಒಂದು ಐಟಮ್ ಸಾಂಗು, ವಲ್ಗರಿಟಿ ಆ ಥರದ್ದು ಯಾವುದೂ ಇಲ್ಲ, ತುಂಬ ನೀಟಾಗಿದೆ.
ಹಾಗಾದರೆ ಮತ್ತೆ ಇದೆಲ್ಲ ಇಲ್ಲ ಅಂತಂದರೆ ಇನ್ನೇನಿದೆ? ನಮಸ್ತೆ, B Ganapathi ಚಾನಲ್ಲಿಗೆ ಸ್ವಾಗತ. The suit ಅನ್ನುವಂಥ ಒಂದು ವಿಶಿಷ್ಟವಾದಂಥ ಕಥನಗಾರಿಕೆ, ಪಾತ್ರಗಳು, ಚಿತ್ರ, ಅದರ ಅಭಿವ್ಯಕ್ತಿ ಇವೆಲ್ಲವನ್ನ ಇಟ್ಟುಕೊಂಡು ಭಗತ್ ರಾಜ್ ಒಂದು ಹೊಸ ರೀತಿಯ ನರೇಶನನ್ನು ಕನ್ನಡಕ್ಕೆ ಕೊಟ್ಟರು. ಒಂದು ಅದ್ಭುತವಾದಂಥ ಯಶಸ್ಸು ಅಂತ ಹೇಳಲಿಕ್ಕಾಗದೇ ಇದ್ದರೂ ಒಂದು ಅಪರೂಪದ ಪ್ರಯತ್ನವಾಗಿ ಅದು ದಾಖಲಾಯಿತು. ಮತ್ತು ನಿರ್ಮಾಪಕರಿಗೆ ಅದು ಎಲ್ಲಿಯೂ ಕೈ ಕಚ್ಚುವ ಸಿನಿಮಾ ಆಗದೆ ಅದು ಒಂದು ರೀತಿಯಲ್ಲಿ ಅವರಿಗೆ ಮಾಡಿದ್ದಕ್ಕೆ ಒಂದು ಸಾರ್ಥಕತೆಯನ್ನು ತಂದುಕೊಟ್ಟಿತು. ಈಗ ಅದೇ ಭಗತ್ತು ಠಾಣೆ ಅನ್ನುವಂಥ ಒಂದು ಸಿನಿಮಾವನ್ನು ಮಾಡ್ತಾ ಇದ್ದಾರೆ. ಆ ಸಿನಿಮಾ ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾ. ಪ್ರವೀಣ್ ಅನ್ನುವಂಥ ಒಬ್ಬ ಹೊಸ ನಾಯಕನನ್ನು, ರಂಗಭೂಮಿ ಹಿನ್ನೆಲೆಯಿಂದ ಬಂದಂಥ ಹುಡುಗನನ್ನು ಪರಿಚಯಿಸ್ತಾ ಇದ್ದಾರೆ. ಆ ಸಿನಿಮಾದ ಒಂದು ಇಡೀಯದಾದಂಥ ಆವರಣ ಏನು ಮತ್ತು ಆ ಸಿನಿಮಾವನ್ನು ನಾವು ಯಾಕೆ ನೋಡಬೇಕು, ಇವತ್ತಿನ ಇಡೀಯದಾಗಿ ಕನ್ನಡ ಚಿತ್ರರಂಗ ಇಳಿಮುಖವಾಗಿರುವಂಥ ಹೊತ್ತಿನಲ್ಲಿ ಠಾಣೆ ಯಾವ ರೀತಿಯ ಒಂದು ಠೇಂಕಾರವನ್ನು ಮಾಡಬಹುದು ವರ್ತಮಾನದಲ್ಲಿ, ಇವೆಲ್ಲವನ್ನು ಅವರೊಟ್ಟಿಗೆ ಮಾತಾಡೋಣ. ಆ ಠಾಣೆಯ ತಂಡ ನನ್ನೊಟ್ಟಿಗಿದೆ. ನಮಸ್ತೆ ಸರ್, ಹೇಗಿದ್ದೀರಿ?
ನಮಸ್ತೆ ಸರ್, ಚೆನ್ನಾಗಿದೆ
ಚೆನ್ನಾಗಿದ್ದೀರಾ? ಸಿನಿಮಾ ಎಲ್ಲ ಈಗ ಠಾಣೆ ಸಿನಿಮಾ ನಾವು ಯಾಕೆ ನೋಡಬೇಕು? ಠಾಣೆ ಇವತ್ತಿನ ವರ್ತಮಾನದಲ್ಲಿ ಕನ್ನಡ ಸಿನಿಮಾ ಬಂದದ್ದೆಲ್ಲವೂ ಥಿಯೇಟ್ರಿನ ಹಣ ಹುಟ್ಟೋದಿಲ್ಲ ಅನ್ನುವ ಮಟ್ಟಕ್ಕೆ ಬಂದು ಮುಟ್ಟಿದೆ. ಈ ಸಂದರ್ಭದಲ್ಲಿ ನೀವು ಬರ್ತಾ ಇದ್ದೀರಿ.
ಏನು ಠಾಣೆ ಯಾವ ರೀತಿಯಲ್ಲಿ ಅದು ಠಳಾಯಿಸ್ಬೋದು?
ಠಾಣೆ ಅನ್ನೋದು ಒಂದು ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಮೂವಿ ಸರ್. ಈಗ ಒಂದು ಒಂದು ಆ್ಯಕ್ಷನ್ ಆಗ್ಬೋದು, ಆಮೇಲೆ ಒಂದು ಭಾವನಾತ್ಮಕ ವಿಷಯಗಳು ಒಂದಷ್ಟು ಇದೆ. ಅಂದರೆ ಒಂದು ಈಗಿನ ಪ್ರೆಸೆಂಟ್ ಸಿಚುಯೇಷನಲ್ಲಿ ಒಂದಷ್ಟು ಪ್ರೀತಿ ಪ್ರೇಮ ಎಲ್ಲ ಒಂದು ಸ್ವಲ್ಪ ಒಂದು ಕಡೆ ಹಳಸೋಗಿರೋ ಅದೇ ಅನ್ನೋ ಪರಿಸ್ಥಿತಿ ಇದ್ದಾಗ, ಅಂದರೆ ಇನ್ಸ್ಟಾಗ್ರಾಮಲ್ಲಿ ಒಂದು ಲವ್, ಫೇಸ್ಬುಕ್, ಟ್ವಿಟ್ಟರಲ್ಲಿ ಒಂದೊಂದು ಲವ್ಗಳು ನಡೀತಾ ಇರುತ್ತೆ ಒಬ್ಬೊಬ್ಬರದು. ಇದೊಂದು ಹೌದು ನಡೀತಾ ಇರುತ್ತೆ ಸರ್.
ಅಲ್ಲ, ಒಂದೊಂದು ನಡೆದ್ರೆ ತೊಂದರೆ ಇಲ್ಲ, ಒಬ್ಬೊಬ್ರದ್ದು ಮೂರ್ನಾಲ್ಕು ಏಕಕಾಲದಲ್ಲಿ.
ಹೌದು, ಅಂಥ ಸ್ಥಿತಿಲಿ ಇಲ್ಲಿ ನಾಯಕ ನಟನ ಹೆಸರು ಬಂದು ಕಾಳಿ ಅಂತ, ಹೀರೋಯಿನ್ ಬಂದು ಶ್ರೀದೇವಿ ಅಂತ.
ಹೌದು
ಅವರಿಬ್ಬರ ಒಂದು ಪ್ರೀತಿ ಬಾಂಧವ್ಯ ಆಗ್ಬೋದು. ಆಮೇಲೆ ಠಾಣೆ ಅನ್ನೋದು ಏನು ಅಂತಂದರೆ, ಸುಮಾರು ಎಲ್ಲ ಕೇಸಸ್ಗಳು ಸ್ಟೇಷನ್ಗೆ ಹೋಗುತ್ತೆ, ಪ್ರತಿಯೊಂದು ಕೇಸಸ್ಸು ಹೋಗುತ್ತೆ. ಒಂದು ಕಳ್ಳತನದ ಕೇಸಿಂದ ಹಿಡಿದು ಡ್ರಗ್ಸ್ ಕೇಸಿಂದ ಹಿಡಿದು ಪ್ರತಿಯೊಂದು ಕೇಸಸ್ಗಳು ಹೋಗುತ್ತೆ. ಆ ಥರ ಆ ಕೇಸಸ್ ಒಂದು ಠಾಣೆಯಲ್ಲಿ ನಡೆಯುವಂಥದ್ದು ಅದರ ಸುತ್ತಮುತ್ತ ಏರಿಯೋ ಏರಿಯಾ ಅಂದರೆ ಭವಾನಿ ನಗರ, ಶ್ರೀರಾಮ್ಪುರ, ಆ ಥರ ಸುತ್ತಮುತ್ತ ಅದ್ರ ಸುತ್ತ ಒಂದು ಏರಿಯಾ ಇರುತ್ತೆ. ಆ ಏರಿಯಾದ ಒಂದು ಏರಿಯಾದಲ್ಲಿ ನಾಯಕ ನಟ ಇರ್ತಾನೆ. ಅಲ್ಲಿ ಏನು ನಡೆಯುತ್ತೆ, ಆ ಠಾಣೆಗೂ ಇದಕ್ಕೂ ಏನು ಸಂಬಂಧ, ಈ ಥರದ್ದು ಒಂದಷ್ಟು ವಿಚಾರಗಳನ್ನು ಇಟ್ಕೊಂಡು ಒಂದು ಮಾಡಿರೋ ಸರ್ ಸಿನಿಮಾ ಠಾಣೆ ಅನ್ನೋದು.
ಪ್ರವೀಣ್ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಸರ್, ಮೊದಲಿಗೆ ಇವರ ಸ್ನೇಹಿತರು ಒಂದು ಮೂರ್ನಾಲ್ಕು ಜನ ಅದಕ್ಕೆ ಒಂದು ನಿರ್ಮಾಪಕರಾಗಿ ಇವರಿಗೆ, ಇವರು ತುಂಬ ಆತ್ಮೀಯ ಗೆಳೆಯರು. ನಾವೊಂದು ನಮ್ಮ ಸ್ನೇಹಿತನಿಗೊಂದು ಸಿನಿಮಾ ಮಾಡಲೇಬೇಕು ಅಂತ ಒಂದು ಕಥೆಯ ಹುಡುಕಾಟದಲ್ಲಿದ್ದರು. ನನ್ನ ಸ್ನೇಹಿತರೊಬ್ಬರು ರವಿ ಸರ್ ಅಂತ, ಅವರು ಈ ಥರ ನಮ್ಮ ಸ್ನೇಹಿತರು ಪ್ರಕಾಶಮ್ ಅಂತ ಇವರು ನಾಟಕದ ತಂಡದ ಇದ್ದಿದ್ದು, ಒಂದು ಕತೆ ಹುಡುಕ್ತಾ ಇದ್ದಾರೆ ನೋಡಿ ಅಂತಂದಾಗ ಕತೆ ಹೋಗಿ ಹೇಳಿದೆ. ಫಸ್ಟು ಒಂದು ಕತೆ ಹೇಳಿದ್ದೆ ಇವರಿಗೆ, ಇವರು ನಾನು ಫಸ್ಟು ನೋಡಿರಲಿಲ್ಲ. ಒಂದು ಕತೆ ಹೇಳಿದೆ. ಆಮೇಲೆ ಅದು ಸ್ವಲ್ಪ ಸಾಫ್ಟ್ ಕ್ಯಾರೆಕ್ಟರ್ ಅನ್ನಿಸ್ತು. ನಾನು ಸದ್ಯಕ್ಕೆ ಆಮೇಲೆ ಮತ್ತೆ ಒಂದು ಎರಡು ಇವರು ಕತೆ ಇಷ್ಟ ಆಯಿತು ಇವ್ರ ಟೀಮ್ಗೆ, ಒಂದೆರಡು ದಿನ ಟೈಮ್ ತೊಗೊಂಡ್ರು. ಆಮೇಲೆ ಮತ್ತೆ ಹೋಗಿ ನಾನು ಹೇಗೇನು ಬೇಡ, ಆ ಕತೆ ಚೆನ್ನಾಗಿರಲ್ಲ, ಯಾಕಂದರೆ ಇವರು ಬಾಡಿ ಫಿಟ್ನೆಸ್ಸು, ಆಮೇಲೆ ಸ್ವಲ್ಪ ಆ್ಯಕ್ಷನ್ ಇರೋವಂಥದ್ದು, ಇವ್ರ ಫೇಸ್ ಕಟ್ಟು ರಗ್ಗಡು, ಅದು ಸ್ವಲ್ಪ ದುನಿಯಾ ವಿಜಿ ಯಾವಾಗ ದುನಿಯಾ ಬಂದಿದ್ರಲ್ಲ ಆ ಥರದ್ದು ಏನಾದರೂ ಮಾಡ್ಬೋದಲ್ಲ ಅಂತ ನನ್ನ ಒಂದು ಸುಮ್ಮನೆ ಒಂದು ಎಳೆ ನಾನು ತುಂಬ ದಿನಗಳಿಂದ ಒಂದು ತಲೆಯಲ್ಲಿ ಇಟ್ಕೊಂಡಿದ್ದೆ. ಅಂದರೆ ಈ ಒಂದು ಅಂದರೆ ಈ ತಮಿಳುಗಳಲ್ಲಿ ಸುಮಾರು ಬೇರೆ ಬೇರೆ ಭಾಷೆಯಲ್ಲಿ ನ್ಯಾಚುರಲ್ ನ್ಯಾಚುರಲ್ ಬೇಕು ಅಂತಾರೆ ಇತ್ತೀಚೆಗೆ. ತುಂಬ ಎಲ್ಲರೂ ಅದೇ ಹೇಳೋದು, ಮಲಯಾಳಂ ನೋಡಿ ಕಲ್ತ್ಕೊಳ್ಳಿ, ತಮಿಳ್ ನೋಡಿ ಕಲ್ತ್ಕೊಳ್ಳಿ ಅಂತ. ನಿಜವಾಗ್ಲೂ ಈ ಸಿನಿಮಾ ನೋಡಿದ್ರೆ ತುಂಬ ಲೊಕೇಶನ್ಗಳನ್ನು ನಾವು ಹುಡುಕಾಟ ಮಾಡಿ ಮಾಡಿ ಸುಮಾರು ಒಂದು ಮೂರ್ನಾಲ್ಕು ತಿಂಗಳು ಅದಕ್ಕೆ ಹುಡುಕಾಟ ಮಾಡಿದ್ದೀವಿ, ಮಾಡಿ ಅದನ್ನು ಶೂಟ್ ಮಾಡಿದ್ದೀವಿ. ಆ ಟೈಮಲ್ಲಿ ಕೊನೆಗೆ ಆ ಕಥೆನ ಒಪ್ಕೊಂಡ್ರು, ಇದು ಮಾಡೋಣ ಅಂತ. ಅದಾದಮೇಲೆ ಅದ್ರ ಮೇಲೆ ಒಂದು ಸುಮಾರು ಒಂದು ಆರು ಏಳು ತಿಂಗಳು ಕೆಲಸ ಮಾಡಿ ಆ ಸ್ಕ್ರಿಪ್ಟ್ ಮೇಲೆ ಕೊನೆಗೆ ಒಂದು ಫೈನಲೈಸ್ ಆಗಿ ಇವ್ರಿಗೆ ಸಿನಿಮಾ ಮಾಡಿದ್ದಾಯ್ತು ಸರ್.
ಪ್ರವೀಣ್, ನಿಮ್ಮ ಬಗ್ಗೆ ಹೇಳಿ.
ಸರ್, ನನ್ನ ಹೆಸರು ಪ್ರವೀಣ್ ಅಂತ. ಮೂಲತಃ ನಾನು ರಂಗಭೂಮಿ ಕಲಾವಿದ.
ಹ್ಞೂ
ಸಾಹಸ ನಿರ್ದೇಶಕರು ಕೌರವ ವೆಂಕಟೇಶ್ ಇದ್ದಾರಲ್ಲ, ಅವ್ರ ಜೊತೆಗೆ ಒಂದಷ್ಟು ವರ್ಷ ಇದ್ದೆ.
ಹ್ಞೂ
ಎರಡು ಸಾವಿರದ ಏಳರಲ್ಲಿ ಒಂದು ಮಿಂಚು ಅನ್ನೋ ಒಂದು ಸಿನಿಮಾಯಿಂದ ನಾನು ಫೈಟರ್ ಆಗಿ ಪಾದಾರ್ಪಣೆ ಮಾಡ್ತೀನಿ.
ಹ್ಞೂ
ತದನಂತರ ನಾನು ವಿಜಯ ಫಿಲಮ್ ಇನ್ಸ್ಟಿಟ್ಯೂಟಲ್ಲಿ ಒಂದು ವರ್ಷದ ಕೋರ್ಸ್ ಅವಧಿ ಮಾಡಿದಾಗ ನನಗೆ ಅಲ್ಲಿ ಕೌರವ ವೆಂಕಟೇಶ್ ಅವರು ಪರಿಚಯ ಆಗ್ತಾರೆ. ಸೊ ಅವರ ಒಂದು ಫೈಟ್ ಕ್ಲಾಸಲ್ಲಿ ಅವರ ಒಟ್ಟಿಗೆ ಒಂದು ಹತ್ತು ಹದಿನೈದು ವರ್ಷ ಈಗ ಅವ್ರು ಹೋಗೋ ಸಿನಿಮಾಗಳು ಯಾವ್ದು ಸಾಹಸ ನಿರ್ದೇಶನ ಮಾಡ್ತಾರೆ, ಅವರ ಹೋಗ್ತಿದ್ದಂಥ ಪ್ರತಿಯೊಂದು ಸಿನಿಮಾಗಳಿಗೂ ನಾನು ಹೋಗಿ ಏನಾದರೂ ಒಂದು ಕಲ್ ಕಲಿಯುವಂಥದ್ದು, ಈ ಕಲಿಬೇಕಲ್ಲ ಸಿನಿಮಾ ಮಾಡೋಕ್ಕೆ, ಸೊ ಆ ಕಲಿಯುವಂತಿಕೆ ಮಾಡಿ ಒಂದು ಹದಿನೈದು ವರ್ಷ. ಆಮೇಲೆ ಪ್ರದರ್ಶನ ಕಲಾ ಸಂಸ್ಥೆ, ಅದೊಂದು ರಂಗತಂಡ ಇದೆ, ನಮ್ಮ ಪಿ ಡಿ ಸತೀಶ್ ಚಂದ್ರ ಅವರು ಕಟ್ಟಿರುವಂಥದ್ದು, ಅವ್ರ ಜೊತೆಗೆ ಒಂದಷ್ಟು ವರ್ಷ ಕೆಲಸ ಮಾಡಿದ್ದೀನಿ. ಒಂದು ಸ್ವಲ್ಪ ಡ್ಯಾನ್ಸ್ ಕಲ್ತ್ಕೊಂಡಿದ್ದೀನಿ. ಸೊ ಒಬ್ಬ ನಾಯಕ ನಟಂಗೆ ಏನೇನು ಬೇಕು ತಯಾರಿ ಎಲ್ಲ ಒಂದು ತಯಾರಿ ಮಾಡಿಕೊಂಡು ನಾನು ತುಂಬ ಆಡಿಷನ್ಸ್ ಎಲ್ಲ ಅಟೆಂಡ್ ಮಾಡ್ತಿದ್ದೆ ಸರ್. ಅವಾಗ ಸಣ್ಣ ಸಣ್ಣ ಪಾತ್ರಗಳು, ಸಣ್ಣ ಪುಟ್ಟ ಪಾತ್ರಗಳೆಲ್ಲ ಮಾಡಿದೆ. ಆದರೆ ನನಗೆ ಆಸೆ ಇದ್ದಿದ್ದು ಒಂದು ನಾಯಕ ನಟನ ಪಾತ್ರ ಮಾಡಬೇಕು ಅಂತಲೇ ನಾನು ಬಂದಿದ್ದು ಇಂಡಸ್ಟ್ರಿಗೆ.
ಈ ಪ್ರಯತ್ನಕ್ಕೆ ಎಷ್ಟು ವರ್ಷಗಳು ತಾಗಿದವು
ಆಲ್ಮೋಸ್ಟ್ ಒಂದು ಹತ್ತೊಂಬತ್ತು ವರ್ಷ ಆಗಿದೆ ಸರ್ ಈಗ.
ಸಿನಿಮಾ ಇಂಡಸ್ಟ್ರಿಯಲ್ಲಿ?
ಹೌದು, ಏಯ್ಟೀನ್ ಟು ನೈನ್ಟೀನ್ ಇಯರ್ಸ್ ಆಗಿದೆ.
ಓ
ಬಟ್ ಅವಕಾಶಗಳು ಸಿಗ್ತಾ ಇದ್ದಾವೆ. ಈಗ ಒಂದು ಸಿನಿಮಾ, ಹಿಂದಿನ ಸಿನಿಮಾದಲ್ಲಿ ಏನು ಮಾಡಿದ್ದಪ್ಪ, ಫೈಟ್ರಾ, ಸರಿ ಫೈಟ್ರಿಗೆ ಹೋಗು. ಹಿಂದಿನ ಸಿನಿಮಾದಲ್ಲಿ ಏನಪ್ಪ ಆಗಿದ್ದೆ, ಫ್ರೆಂಡ್ ರೋಲಾ, ಫ್ರೆಂಡ್ರಿಗೆ ಹೋಗು. ಇದೇ ಥರನೇ ಒಂದು ಸಪೋರ್ಟಿವ್ ಕ್ಯಾರೆಕ್ಟರ್ಸೇ ಬರ್ತಾ ಇದೆ ಹೊರತು ನನ್ನನ್ನು ನಾನು ಗುರುತಿಸ್ಕೊಂಡು ನನ್ನನ್ನು ನಾನು ಸ್ಟ್ರಾಂಗಾಗಿ ಒಂದು ನಾಯಕ ನಟನ ಪಾತ್ರ ಮಾಡೋಕ್ಕೆ ನನಗೆ ಬೆನ್ನೆಲುಬಾಗಿ ನಿಂತಂಥ ಪಾತ್ರಗಳು ಯಾವುದೂ ಸಿಕ್ಕಲಿಲ್ಲ. ಸಿಕ್ಕಿದ್ರೂ ಒಂದಷ್ಟು ಸಿನಿಮಾಗಳು ರಿಲೀಸ್ ಆಗಲಿಲ್ಲ. ಹಂಗಾಗಿ ಒಂದು ರಥ ಅಂತ ಒಂದು ಸಿನಿಮಾ ಮಾಡಿದ್ದೆ ನಾಯಕ ನಟನಾಗಿ, ಅದು ಟೇಕ್ ಆಫ್ ಆಗಲಿಲ್ಲ. ಮತ್ತು ಆಮೇಲೆ ಇನ್ನೊಂದು ಚಡ್ಡಿ ದೋಸ್ತಿ ಅಂತ ಒಂದು ಸಿನಿಮಾ ಕಮಿಟ್ ಮಾಡಿಸಿದ್ರು, ಅದನ್ನು ಟೇಕ್ ಆಫ್ ಆಗಲಿಲ್ಲ. ಸೊ ನಮ್ಗೆ ಈ ಹತ್ತೊಂಬತ್ತು ವರ್ಷದ ಒಂದು ಪ್ರಯತ್ನ, ಒಬ್ಬ ನಾಯಕ ನಟನ ಪಾತ್ರ ಮಾಡಲೇಬೇಕು ಅಂತ ಒಂದು ದೃಢವಾದ ಒಂದು ಪಣ ತೊಟ್ಟು ಎಲ್ಲ ಒಂದಷ್ಟು ಸ್ನೇಹಿತರೆಲ್ಲ ಸೇರಿ ನಿರ್ಮಾ ನಿರ್ಮಾಣ ಮಾಡಿ ಒಂದು ಸಿನಿಮಾ ಠಾಣೆ ಕೇರ್ ಆಫ್ ಶ್ರೀರಾಮ್ಪುರ ಅಂತ ಅಡಿ ಬರಹ ಇದೆ ಈ ಸಿನಿಮಾಗೆ. ಸೊ ಶ್ರೀರಾಮ್ಪುರ, ಜನತಾ ಕಾಲೋನಿ ಮತ್ತು ನಮ್ಮ ಗೌರಿಪಾಳ್ಯ, ಅಲ್ಲೆಲ್ಲ ಒಂದು ರಗಡ್ ಲೊಕೇಶನ್ಗಳಲ್ಲಿ ಒಂದು ಸ್ವಲ್ಪ ಮಾಸ್ ಆ್ಯಕ್ಷನ್ ಎಂಟರ್ಟೈನ್ಮೆಂಟ್ ಸಿನಿಮಾ ಆಗಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಭಗತ್, ನಿಮ್ಮ ನಿರೀಕ್ಷೆ ಪ್ರಕಾರ ನಾಯಕ ನಟ ನಿಮ್ಮ ಎಲ್ಲ ಕತೆಗೆ ತಕ್ಕಾಗಿ ಮಾಡಿದಾರ? ಯಾಕೆಂದರೆ ಇವತ್ತು ಸ್ಟಾರ್ ನಟರು ಇಲ್ಲದೆ ಇದ್ದರೆ ಅನ್ನುವಂಥ ಒಂದು ಪ್ರಶ್ನೆಯೂ ಇದೆ.
ಹಾಂ ಸರ್, ಹೌದು ಸರ್, ಹೌದು ಹೌದು,
ಹಾಗೇಳಿ ಸ್ಟಾರ್ ನಟರನ್ನು ಹಾಕ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಪ್ರಶ್ನೆಯೂ ಇದೆ.
ನಿಜ ಸರ್, ನಿಜ.
ಅದರ ಜೊತೆಗೆ ಸಾಮಾನ್ಯರು ಅಥವಾ ಈ ಥರದ ಹುಡುಗರು, ಆಸೆ ಪಟ್ಟವರು, ಅದರಿಂದ ಒಂದಿಷ್ಟು ಕೆಲಸ ಮಾಡಿದವರು, ರಂಗಭೂಮಿ ಇತ್ಯಾದಿ, ಸೊ ಅವರೆಲ್ಲರೂ ಬರ್ತಾ ಇದ್ದಾರೆ.
ಹೌದು ಸರ್, ಹೌದು,
ಈಗ ಜನಕ್ಕೆ ಒಟ್ಟು ಕನ್ಫ್ಯೂಷನ್ ಇದೆ, ಈ ಹೊಸಬರನ್ನು ನೋಡಬೇಕಾ ಅಥವಾ ಹಳಬರನ್ನು ನೋಡಬೇಕು, ನಾಯಕರ ನಟರನ್ನ ಎಸ್ಟಾಬ್ಲಿಷ್ಡ್ ಹೀರೋಗಳನ್ನು ನೋಡಬೇಕಾ ಅಥವಾ ಹೊಸ ಹೀರೋಗಳನ್ನು ನೋಡ್ಲಿಕ್ಕೆ ಹೋಗಬೇಕೋ, ಈ ಈ ಗೊಂದಲ ಇದೆ.
ನಿಜ ಸರ್, ನಿಜ. ಹಾಂ ಸರ್, ಹಾಂ ಸರ್.
ನೀವು ಏನು ಹೇಳ್ತೀರಿ?
ಸರ್, ನನ್ನ ಈ ಕತೆಗೆ ಅದೇ ಮೊದಲು ಒಂದು ಕತೆ ಸೆಲೆಕ್ಟ್ ಮಾಡಿದಾಗ ಅದು ಸೂಟ್ ಆಗಿರಲಿಲ್ಲ ನನಗೆ ಅನ್ನಿಸ್ತಾ ಇತ್ತು. ಅದು ಅದು ಸ್ವಲ್ಪ ಸಾಫ್ಟ್ ಕ್ಯಾರೆಕ್ಟ್ರು, ಇವ್ರು ಇರೋ ಲುಕ್ಗೆ ಅದು ಇದು ಸೂಟೆಬಲ್ ಪಾತ್ರ ಅಂತ ಸರ್. ಅದಕ್ಕೆ ಇವರು ಇರೋ ಗೆಟಪ್ಗೆ ಅದಕ್ಕೆ ಕಾಳಿ ಅಂತಲೇ ಒಂದು ಅದಕ್ಕೆ ಕ್ಯಾರೆಕ್ಟರ್ ನೇಮ್ ಕೊಟ್ಟು ಅದನ್ನು ಮಾಡಿರೋದು. ಹೌದು, ಈಗ ಹೊಸಬರನ್ನ ನೋಡಬೇಕಾ ಅಥವಾ ಹಳಬರನ್ನ ತಗೊಳ್ಬೇಕಾ ಅನ್ನೋ ಸ್ಥಿತಿ ಬಂದಾಗ ನಿಜವಾಗ್ಲೂ ಹೊಸಬ್ರು ಹಳಬ್ರನ್ನು ನೋಡಿ, ಬಟ್ ಹೊಸಬ್ರನ್ನ ಬೆಳೆಸಿ ಅಂತ. ಅಂದರೆ ಮೊದಲಿಗೆ ಎಕ್ಸಾಂಪಲ್ ಸುಮ್ಮನೆ ಗಣೇಶ್ ಅವರಾಗಿರ್ಬೋದು, ವಿಜಿ, ಯಶ್, ಇವರೆಲ್ಲ ಫಸ್ಟು ಸಿನಿಮಾಗಳಿಗೆ ಎಲ್ಲ ಹೊಸಬ್ರೆ, ಅದರಿಂದ ಸ್ವಲ್ಪ ಟೇಕ್ ಆಫ್ ಆಗಿ ಇದಾಗುತ್ತೆ ಅಂತ. ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟು ನನಗೊಂದು ನಂಬಿಕೆ ಇದೆ, ಏನೋ ಒಂದು ಆಗುತ್ತೆ ಅಂತ. ಯಾಕೆಂತಂದರೆ ತುಂಬ ಒಂದು ಯಾಕಂತಂದರೆ ಒಂದು ಸಾಮಾನ್ಯ ಪಾತ್ರನ ಇದು ಮಾಡ್ತಾರೆ ಅನ್ನೋದು ನನಗೆ ಒಂದು ನಂಬಿಕೆ ಇದೆ. ಯಾಕಂತಂದರೆ ದೊಡ್ಡ ರಿಚ್ ಪೀಪಲ್ ಅಲ್ಲ ಇಲ್ಲಿ ನಾಯಕ ನಟ, ಅವನು ಸಾಮಾನ್ಯ ಮನುಷ್ಯ. ಅಂತಂದರೆ ನಾವು ಸುಮಾರು ಹಿಂದಿನ ಸಿನಿಮಾಗಳೆಲ್ಲ ನಾವು ಹಳೆ, ಹೌದು ಸರ್, ಹೌದು, ಒಂದು ಸ್ಲಮ್ಮಲ್ಲಿರುವಂತಹ ಒಬ್ಬ ಹುಡುಗ, ಅದನ್ನೆಲ್ಲ ಒಂದು ಗೋರಿಪಳ್ಳಿಯಲ್ಲೆಲ್ಲ ನಾವು ಶೂಟ್ ಮಾಡಿದ್ದೀವಿ.
ಅಂದರೆ ಒಂದು ಲೋ ಪ್ರೊಫೈಲೇ ಇರುತ್ತೆ ಅವನಿಗೆ.
ಅದು ಭಾಳ ಚಾಲೆಂಜಿಂಗ್ ಆಗಿತ್ತು ಅಲ್ಲಿ ಅದು ಮಾಡಿದ್ದು. ಇವಾಗ ಎಕ್ಸಾಂಪಲ್ ನಾವು ಎಲ್ಲ ಹೀರೋಗಳು ಸಿನಿಮಾ ನೋಡ್ಕೊಂಬಂದರೆ ಕಿರಾತಕ ಆಗಿರ್ಬೋದು, ಅಣ್ಣವ್ರದ್ದು ಬಂಗಾರ ಮನುಷ್ಯ, ಇವ್ರದ್ದು ವಿಷ್ಣು ಸಾರ್ದು, ನಾಗರಾಹು, ಇದೆಲ್ಲ ಸಾಮಾನ್ಯದಿಂದನೇ ಬಂದವರು. ಇವಾಗ ದರ್ಶನ್ ಅವ್ರದ್ದು ಫಸ್ಟು, ಸುದೀಪ್, ಇವರದೆಲ್ಲ ಹುಚ್ಚ ಸಿನಿಮಾ ಒಬ್ಬ ಸಾಮಾನ್ಯ ಆ ಥರದ್ದು. ಈ ಕ್ಯಾರೆಕ್ಟರ್ನ ಹಾಗೆ ಒಂದು ಬಿಲ್ಡ್ ಮಾಡಿಕೊಂಡು ತೊಗೊಂಡೋಗಿರೋದು. ತುಂಬ ಓವರ್ ಬಿಲ್ಡಪ್ಸ್ಗಳೆಲ್ಲ ಏನೂ ಇಲ್ಲ. ಅಂದರೆ ಫೈಟ್ ಇದೆ, ಆ್ಯಕ್ಷನ್ ಇದೆ, ಎಲ್ಲ ಇದೆ, ಬಟ್ ಅದ್ರ ಜೊತೆಲೇ ನಡೀತಾ ಹೋಗುತ್ತೆ. ಇಲ್ಲಿ ಫೈಟು ಬೇಕು ಅಂತ ಇಟ್ಟಿದ್ದಾರೇನೋ ಅಂತ ಅಂದರೆ ಎಲ್ಲರೂ ಇದೇ ಮಾತನ್ನು ಹೇಳ್ತಾರೆ, ಬಟ್ ಸಿನಿಮಾ ನೋಡಿದ್ರೆ ಅದೊಂದು ಗೊತ್ತಾಗುತ್ತೆ. ಅದು ಸಾಮಾನ್ಯವಾಗೇ ಫೈಟ್ ಇದೆ. ಅಂತಂದರೆ ಠಾಣೆ ಆ್ಯಕ್ಷನ್ ಸಿನಿಮಾ ಅಂದರೆ ಒಂದು ವಲ್ಗರಿಟಿ, ಕೆಟ್ಟ ಕೆಟ್ಟ ಪದಗಳನ್ನು ಬಳಸೋದು ವಿಲನ್ಗಳಿಗೆ ಆ ಥರದ್ದಿಲ್ಲ, ಪೊಲೀಸವರು ಅವ್ರಿಗೇನೋ ಬಳಸೋದು ಆ ಥರದ್ದಿಲ್ಲ. ಆಮೇಲೆ ಒಂದು ಐಟಮ್ ಸಾಂಗು, ವಲ್ಗರಿಟಿ ಆ ಥರದ್ದು ಯಾವುದೂ ಇಲ್ಲ, ತುಂಬ ನೀಟಾಗಿದೆ
ಹಾಗಾದರೆ ಮತ್ತೆ ಇದೆಲ್ಲ ಇಲ್ಲ ಅಂತಾದರೆ ಇನ್ನೇನಿದೆ?
ಸರ್. ಅದರಲ್ಲಿ ವಿಜುವಲಲ್ಲಿ ನಾವು ಒಂದು ಒಂದು ರಾನೆಸ್ಸು ಅಂದರೆ ಏನು ಆ್ಯಕ್ಷನ್ ಅಂತ ನಾವು ತೋರಿಸ್ತೀವಿ. ಈಗ ಎಕ್ಸಾಂಪಲ್ ನಮಗೆ ಈಗ ಬಣ್ಣಗಳೇ ನೋಡ್ತಿದ್ರೆ ಕೆಲವೊಂದು ಬಿಳಿ ಬಣ್ಣ ನೋಡಿದ್ರೆ ನಮ್ಮ ಮನ್ ನಮಗೆ ಅದು ಅನಿಸುತ್ತೆ ಅದು ಶಾಂತ್. ಈಗ ರೆಡ್ ಬಣ್ಣ ತೋರಿಸಿದ ತಕ್ಷಣವೇ ನಮ್ಮಲ್ಲಿ ಒಂದು ಬೇರೆ ಭಾವನೆ ಉಟ್ಕೊಳ್ತಾ ಹೋಗುತ್ತೆ. ಅದು ವಿಜುವಲಲ್ಲಿ ಆ ಥರ ತೋರಿಸ್ತೀವಿ. ವಿಜುವಲು ಮತ್ತು ಸೌಂಡಿಂಗು, ಆ ಸೌಂಡಲ್ಲಿ ಆ ಒಂದು ಪ್ರಯತ್ನನ ಒಂದು ಮಾಡಿದ್ದೀವಿ. ಅದೊಂದು ಮಾನಸ ಹೊಳ್ಳ ಅವರು ಫಸ್ಟು ಲೇಡಿ ಅನಿಸುತ್ತೆ. ಯಾಕಂತಂದರೆ ಆ ಬ್ಯಾಕ್ಗ್ರೌ ಒಂದು ಆ್ಯಕ್ಷನ್ ಸಿನಿಮಾಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೊಡೋದು ಯಾರೂ ಇದನ್ನು ಮಾಡಿಲ್ಲ.
ಹ್ಞೂ
ಇವರು ತುಂಬ ಚೆನ್ನಾಗಿ ಒಂದು ಐದು ಸಲ ಬೇರೆ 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 ಆಗಿ ಚೇಂಜ್ ಮಾಡಿ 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 ಮಾಡಿದ್ದಾರೆ. ಈಗಲೂ ಟ್ರೈಲರ್ದು ಅದು ಫೈನಲ್ ಆಗಿಲ್ಲ, ಈಗಲೂ ಮತ್ತೆ ಈಗ ಇಲ್ಲಿ ಸ್ಟುಡಿಯೋದಲ್ಲಿ ವರ್ಕ್ ಮಾಡಿಕೊಂಡು ಜಸ್ಟ್ ಈಗ ಇಲ್ಲಿ ಬಂದಿದ್ದು.
ಪ್ರವೀಣ್, ನಿಮ್ಮ ಅನುಭವ ಏನು? ಇಷ್ಟು ವರ್ಷ ಕಾದದ್ದಕ್ಕೆ ಈ ಪಾತ್ರ ನಿಮಗೆ ಒಂದು ಒಳ್ಳೆಯ ಪಾತ್ರವೇ, ಅಥವಾ ಈ ಪಾತ್ರದ ಮೂಲಕ ನೀವು ನಿಮ್ಮ ಮೇಲೆ ನಿಮಗೇ ಇದ್ದಂಥ ನಂಬಿಕೆಯನ್ನು ದೃಢೀಕರಿಸುವುದಕ್ಕೆ ಇದೊಂದು ಒಳ್ಳೆಯ ಅವಕಾಶವೇ ಏನು?
ಸರ್, ಈಗ ಯಾರೇ ಒಬ್ಬ ಹೀರೋ ಆಗಬೇಕು ಅಂತ ಇಂಡಸ್ಟ್ರಿಗೆ ಬಂದರೆ ಈಗ ಯಾವುದೋ ಒಂದು ರೀಸೆಂಟಾಗಿ ಹಿಟ್ಟಾಗಿರುತ್ತೆ ಸಿನಿಮಾ, ಆ ಸಿನಿಮಾ ರೆಫರೆನ್ಸಿಂದಾನೇ ಬರ್ತಾರೆ. ಈಗ ನಾವು ಎರಡು ಸಾವಿರದ ಏಳರಲ್ಲಿ ಬಂದಾಗ ಆವಾಗ ಒಂದಷ್ಟು ಸಿನಿಮಾಗಳು ಹಿಟ್ಟಾಗಿತ್ತು. ಸೊ ನಾನು ಯಾಕೆ ಆ ಥರನೇ ಮಾಡಬೇಕು ಅಂತ ಅನಿಸಿದ್ದು ಉಂಟು. ಆದರೆ ಈಗ ಈಗ ಒಂದು ಹದಿನೇಳು ಹದಿನೆಂಟು ವರ್ಷ ಜರ್ನಿನಲ್ಲಿ ತುಂಬ ಸಿನಿಮಾಗಳು ಹಿಟ್ಟಾಗಿದ್ದಾವೆ. ಸೊ ನಮಗೆ ನಾ ನಾನು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚೇ ಸಿಕ್ಕಿದೆ ಪಾತ್ರ. ಯಾಕಂದರೆ ಇದು ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಇಡ್ಲಿ ಮಾರೋ ಹುಡುಗ ಶ್ರೀರಾಮ್ಪುರದಲ್ಲಿ, ಅವನು ಅವನ ಫ್ಯಾಮಿಲಿ ಮತ್ತು ಅವನ ನಂಬಿ ಅವನ ಸುತ್ತ ಇರೋ ಜನ, ಅವ್ರಿಗೆಲ್ಲ ಏನು ಒಂದು ಜಸ್ಟಿಫಿಕೇಶನ್ ಕೊಡ್ತಾನೆ ಆ ಪಾತ್ರ. ಈಗ ನಾವು ನೀವು ನೋಡಿರ್ಬೋದು ಟ್ರೈಲರಲ್ಲಿ ನಾವು ಇಲ್ಲೇ ಇರ್ತೀವಿ ಅಂತ. ಯಾಕಂದರೆ ಈಗ ಬೆಂಗಳೂರಿಗೆ ತುಂಬ ಜನ ಬದುಕು ಕಟ್ಕೊಳ್ಳೋದಕ್ಕೆ ಬರ್ತಾರೆ, ತುಂಬ ವಲಸಿಗರು ಬರ್ತಾರೆ. ಆ ವಲಸಿಗರು ಎಲ್ಲರೂ ಸದಾಶಿವನಗರದಲ್ಲಿ ಇರೋಕ್ಕಾಗಲ್ಲ, ಎಲ್ಲರೂ ಹೈ ಕ್ಲಾಸ್ ಬಿಲ್ಡಿಂಗಲ್ಲಿ ಅಪಾರ್ಟ್ಮೆಂಟ್ಗಳಲ್ಲಿ ಇರೋಕ್ಕಾಗಲ್ಲ. ಈ ವಲಸಿಗರು ಏನು ಮಾಡ್ತಾರೆ, ಅವ್ರದ್ದೇ ಆದ ಲೋ ಪ್ರೊಫೈಲ್ ಲಿವಿಂಗು ಅಂತಂದರೆ ಅದೆಲ್ಲ ಸ್ಲಮ್ಗಳಲ್ಲೇ ಅವರು ಜೀವನ ಮಾಡ್ತಿರ್ತಾರೆ. ಒಬ್ಬ ಸಾಮಾನ್ಯ ತರಕಾರಿ ಮಾರೋನಿರ್ಬೋದು, ಒಬ್ಬ ಡ್ರೈವರ್ ಇರ್ಬೋದು, ಒಬ್ಬ ಆಟೋ ಡ್ರೈವರ್ ಇರ್ಬೋದು, ಇಸ್ತ್ರಿ ಮಾಡೋನಿರ್ಬೋದು. ಈಗ ಮನೆ ಕೆಲ್ಸಕ್ಕೆ ಹೋಗೋ ಮಹಿಳೆಯರೆಲ್ಲ ಒಂದು ಲೋ ಪ್ರೊಫೈಲ್ ಏರಿಯಾದಲ್ಲೇ ಇರ್ತಾರೆ. ಸೊ ಆ ಲೋ ಪ್ರೊಫೈಲ್ ಇರೋ ಏರಿಯಾದಲ್ಲಿ ಅವರ ಜನಗಳಿಗೆ ಆಗುವಂಥ ತೊಂದರೆ ಏನು ಸರ್ಕಾರದಿಂದ ಒತ್ತಡ ಇರ್ಬೋದು, ಇಲ್ಲ ಫೈನಾನ್ಷಿಯಲ್ ಡಿಪ್ರೆಷನ್ ಇರ್ಬೋದು. ಸೊ ಆ ಥರದ್ದನ್ನೆಲ್ಲ ಆ ಜನಗಳಿಗೆ ಬೆಂಬಲವಾಗಿ ನಿಂತು ಆ ಜನಗಳನ್ನ ಕಾಪಾಡೋಕ್ಕೆ ಅವ್ರಿಗೊಂದು ಫೈನಲಿ ಒಂದು ಜಸ್ಟಿಫಿಕೇಶನ್ ಕೊಡೋದೇ ಕಾಳಿ ಪಾತ್ರ. ಸೊ ಇಡ್ಲಿ ಮಾರೋ ಹುಡುಗ ಇರ್ತಾನೆ ಸ್ಟಾರ್ಟಿಂಗು, ಆಮೇಲೆ ಹೋಗ್ತಾ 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 ಪೊಲೀಸ್ ಸ್ಟೇಷನ್ನು, ಪೊಲೀಸ್ ಸ್ಟೇಷನಲ್ಲಿ ನಡೆಯುವಂಥ ಘಟನೆ ಅಲ್ಲಿ ಅವನಿಗೆ ಗೊತ್ತಿಲ್ಲದಂಗೆ ಅವನಿಗೆ ರಿಲೇಟ್ ಆಗುತ್ತೆ. ಒಬ್ಬ ಪೊಲೀಸ್ ಆಫೀಸರ್ ಬರ್ತಾನೆ, ತದನಂತರ ಈ ಪೊಲಿಟಿಕಲ್ ಪ್ರೆಷರ್ ಬರುತ್ತೆ. ಸೊ ಇಷ್ಟೆಲ್ಲ ಒಂದು ಪಾತ್ರ ಒಂದು ಸ್ವಲ್ಪ ನನ್ನ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿನೇ ಸಿಕ್ಕಿದೆ ಅಂತ ನನ್ನ ಅನುಭವ. ಬಟ್ ನನಗಂತೂ ಸ್ಟ್ರಾಂಗ್ ದೃ ದೃಢವಾಗಿ ನಂಬಿಕೆ ಇದೆ, ಇದು ಸಿನಿಮಾ ನಂತರ ಇನ್ನೊಂದು ಎರಡು ಮೂರು ಸಿನಿಮಾ ನಾನು ಆಸೆ ಪಟ್ಟಂಗೆ ಸಿಗುತ್ತೆ ಅಂತ ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ ಸರ್.
ಈ ಸಿನಿಮಾದಲ್ಲಿ ಪ್ಲಸ್ ಏನು, ಜನರಿಗೆ ಮನರಂಜನೆ ಇತ್ಯಾದಿ, ಯಾರ್ಯಾರೆಲ್ಲ ಆ್ಯಕ್ಟ್ ಮತ್ತೆಲ್ಲ ಟೋಟಲ್ ತಂಡ ಎಲ್ಲ ಯಾರ್ಯಾರ್ದು ಇದ್ದಾರೆ?
ಸರ್, ಇದರಲ್ಲಿ ಪ್ರವೀಣ್ ಕಾಳಿ ಅಂತ ಕ್ಯಾರೆಕ್ಟರು ಇವ್ರು ಮಾಡಿದ್ದಾರೆ. ಹರಿಣಾಕ್ಷಿ ಅಂತ ಒಬ್ಬರು ಮೈಸೂರವರು, ಶ್ರೀದೇವಿ ಅನ್ನೋ ಒಂದು ಹೀರೋಯಿನ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಆಮೇಲೆ ಅವರು ಸಾಕಷ್ಟು ಅಂದರೆ ನಾಟಕಗಳು ಮಾಡಿದ್ದಾರೆ, ಒಂದಷ್ಟು ಸೀರಿಯಲ್ಗಳು ಮಾಡಿದ್ದಾರೆ ಸರ್, ಒಂದು ಮಾಡಿದ್ದಾರೆ.
ಅವರು ಹೊಸಬರ?
ಫಸ್ಟ್ ಟೈಮ್ ಇವರಿಗೆ ಇದು ರಂಗಭೂಮಿ ಅನ್ ಅಂದ್ರೆ ಅಭಿನಯ ಅಂತ ಅವ್ರಿಗೆ ಹೊಸದಲ್ಲ. ಅವರ ತಾಯಿ ಅವರ ತಾಯಿ ಅವರ ತಾಯಿ ಎಲ್ಲ ರಂಗಭೂಮಿ ಕಂಪನಿ ನಾಟಕದಿಂದನೇ ಅವ್ರು ಆ್ಯಕ್ಚುಲಿ ಬಂದದ್ದವರು. ಮತ್ತು ಬಲರಾಜವಾಡಿ ಅಂತ ಸಾಕಷ್ಟು ಸಿನಿಮಾಗಳಲ್ಲಿ, ಆಮೇಲೆ ರೋಹಿತ್ ನಾಗೇಶ್ ವಿಕಾಸ ಪರ್ವ ಅಂತ ಒಂದು ಈ ಕುಲ್ದೀಪ್ ಅಂತ ಬಂದಿದ್ದಾರೆ, ಅವರು ಸಿಂಹಸೇನಾ ಅಂತ ಒಂದಷ್ಟು ಹೀರೋ ಆಗಿದ್ದರು ಒಂದು ಎರಡು ಮೂರು ಸಿನಿಮಾಗೆ ಅವರು ಮಾಡಿದ್ದಾರೆ. ಆಮೇಲೆ ಬಿ ವಿ ರಾಜಾರಾಮ್ ಇದ್ದಾರೆ. ಆಮೇಲೆ ಕರ್ಕಿ ಅಂತ ಅವ್ರ ಮೊಮ್ಮಗ ಅವರು, ಹಚ್ಚೆವು ಕನ್ನಡದ ದೀಪ ಹಾಡು ಬರೆದಿರೋ ಸಂತೋಷ್ ಕರ್ಕಿ ಅಂತ. ಆಮೇಲೆ ಪ್ರಕಾಶಂ ತಂಡದಲ್ಲಿ ಸಾಕಷ್ಟು ಜನ ಇದ್ದಾರೆ. ಆ ತಂಡದಿಂದ ಸುಮಾರು ಜನ ಹೀರೋಗಳಾಗಿದ್ದಾರೆ. ರಿಷಿ ಆಗಿರ್ಬೋದು, ಮತ್ತು ಸಂಚಾರಿ ವಿಜಯ್ ಅವರಾಗಿರ್ಬೋದು, ಆಮೇಲೆ ವಸಿಷ್ಠ ಸಿಂಹ ಅವರಾಗಿರ್ಬೋದು. ಅದೇ ತಂಡದಿಂದ ಈಗ ಇವರು ಇದು ಮಾಡಿದ್ದಾರೆ. ಆಮೇಲೆ ಬಿ ಡಿ ಸತೀಶ್ ಚಂದ್ರ ಇದ್ದಾರೆ. ಆ ಥರ ಒಂದಷ್ಟು ದಂಡೇ ಇದೆ. ಆಮೇಲೆ ಹೊಸ ಹೊಸಬ್ರು ಅಂದರೆ ಇದರೊಂದು ವಿಶೇಷತೆ ಇನ್ನೊಂದೇನು ಅಂತಂದರೆ, ಎಲ್ಲ ಕರ್ನಾಟಕದ ಎಲ್ಲ ಜಿಲ್ಲೆಯ ಎಲ್ಲ ಒಂದಷ್ಟು ಕಲಾವಿದರನ್ನ ಹುಡುಕಿ ಹುಡುಕಿ ತಂದು ಇದನ್ನು ಒಂದಷ್ಟು ಪಾತ್ರಗಳನ್ನು.
ಪೂರ್ಣ ಕರ್ನಾಟಕ.
ಖಂಡಿತ ಸರ್, ಯಾವ ಊರು ಕೇಳಿದ್ರು ಅಲ್ಲಿಂದ ಒಂದು ಇಬ್ಬರು ಕಲಾವಿದರಂತೂ ಹುಡುಕಿದ್ದೀನಿ. ಮಹಾರಾಷ್ಟ್ರ ಬಾರ್ಡ್ರಿಂದ ಒಬ್ಬರು ಶಶಿಧರ್ ಹಿರೇಮಠ್ ಅಂತ ಒಂದು ಪೈಲ್ವಾನ್ ಕ್ಯಾರೆಕ್ಟರ್ಗೆ ಒಂದು ಪಾ ಬೇಕಿತ್ತು. ಅವರು ಯಾವಾಗಲೂ ಫೇಸ್ಬುಕ್ಗಳಲ್ಲಿ ಇದನ್ನು ಪೋಸ್ಟ್ ಮಾಡೋರು. ಅದು ತುಂಬ ವೈರಲು ಆಗಿತ್ತು ಸರ್. ಅದು ಇಂಗ್ಲೀಷು ಟೈಮ್ಸ್ ಪೇಪರಲ್ಲೆಲ್ಲ ಬಂದಿತ್ತು ಅವ್ರ ಫೋಟೋ. ಸೇಮ್ ಚಂದ್ರಶೇಖರ್ ಆಜಾದ್ ಥರನೇ ಅವ್ರು ಇದ್ದಾರೆ, ಮೀಸೆ ಗೀಸೆ ಎಲ್ಲ ಬಿಟ್ಕೊಂಡು ಹಾಗೆ ಹೇರ್ ಕಟಿಂಗ್ ಎಲ್ಲ ಹಾಕ್ಕೊಂಡು ಅವರೊಂದು ಸ್ವತಂತ್ರ ಹೋರಾಟಗಾರರದ್ದು ಒಂದು ಫೋಟೋಶೂಟೆಲ್ಲ ಮಾಡಿಸೋರು. ನನಗೆ ಆ ಪೈಲ್ವಾನ್ ಪಾತ್ರಕ್ಕೆ ಹಾಗೆ ಇತ್ತು. ಅವ್ರು ತುಂಬ ಸಲ ಅಪ್ರೋಚ್ ಮಾಡಿದೆ, ಅವ್ರು ಮಾಡಲ್ಲ ಮಾಡಲ್ಲ ಅಂದರು. ಕೊನೆಗೆ ಹೆಂಗೋ ಒಪ್ಕೊಂಡು ಬಂದು ಆ ಪಾತ್ರನ ಅವ್ರು ಅಲ್ಲಿಂದ ಬಂದಿದ್ದರು, ಮಹಾರಾಷ್ಟ್ರ ಬಾರ್ಡ್ರು. ಸ್ವಲ್ಪ ಮರಾಠಿ ಸ್ಲ್ಯಾಂಗೇ ಇದೆ, ಬಟ್ ಕನ್ನಡ ಅವರೇ ಮಾಡಿ ಮಾಡಿಕೊಟ್ಬಿಟ್ಟು ಹೋದರು. ಎಲ್ಲ ಇದ್ದಾರೆ, ಕಾ ಕಾಸರಗೋಡು, ಮಂಗಳೂರು, ಶಿವಮೊಗ್ಗ, ತೀರ್ಥಹಳ್ಳಿ ಎಲ್ಲ ಕಡೆಯಿಂದ ಮಾಡಿದ್ದಾರೆ. ಈ ಕಡೆ ಹೋದರೆ ಚಾಮರಾಜನಗರ, ಕೊಳ್ಳೇಗಾಲ, ನಂಜನಗೂಡು, ಮೈಸೂರು, ಚನ್ನಪಟ್ಟಣದವರು ಇದ್ದಾರೆ, ಬಿಡದಿಯವರು ಇದ್ದಾರೆ ಸರ್. ಆಲ್ಮೋಸ್ಟ್ ಆಲ್ ಎಲ್ಲ ಇದ್ದಾರೆ ಸರ್.
ಸೊ ಇದು ಒಂದು ಬಿಡುಗಡೆ ಅಲ್ಲ ಯಾವಾಗ?
ಮೇ ಮೂವತ್ತನೇ ತಾರೀಕು ಸರ್ ಬಿಡುಗಡೆ. ಎಲ್ಲ ಆಲ್ಮೋಸ್ಟ್ ಆಲ್ ಈಗ ಸದ್ಯಕ್ಕೆ ಒಂದು ಐವತ್ತರವತ್ತು ಒಂದಷ್ಟು ಥಿಯೇಟ್ರ್ಗಳು ಸೆಟಪ್ ಆಗ್ತಾನೇ ಇದೆ. ಪಿ ಸಿ ಡಿ ಫಿಲಿಮ್ ಫ್ಯಾಕ್ಟ್ರಿಯಿಂದ ವಿಜಯ ಅವರು ಮತ್ತು ಗೋವಿಂದ್ರ ಅವರು ಸೇರಿಕೊಂಡು ಈ ಸಿನಿಮಾನ ಬಿಡುಗಡೆ ಮಾಡಿಕೊಡ್ತಾರೆ.
ಈ ಸಿನಿಮಾದ ಮೂಲಕ ಜನರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಈ ಸಿನಿಮಾದ ಮೂಲಕ ಜನರಿಗೆ ಏನು ಹೇಳ್ತೀವಿ ಅಂದರೆ, ದಯವಿಟ್ಟು ಎಲ್ಲ ಕನ್ನಡ ಚಿತ್ರಮಂದಿರಗಳಲ್ಲೇ ಸಿನಿಮಾ ನೋಡಿ. ನಿಮಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ, ಆ್ಯಕ್ಷನ್ ಪ್ಯಾಕ್ಡ್ ಸಿನಿಮಾ ಇದೆ, ಒಂದು ಸಂದೇಶ ಇದೆ ಜನಗಳಿಗೋಸ್ಕರ. ತದನಂತರ ಈ ಸಿನಿಮಾದಲ್ಲಿ ನಿಮಗೆ ಮಾಸ್ ಏನು ಆಡಿಯನ್ಸ್ ಇದ್ದಾರೆ ಅವ್ರಿಗೊಂದು ಅಪೀಲ್ ಇದೆ. ಸ್ಟ್ರಾಂಗ್ ಆಗಿ ಒಂದು ಐದು ಫೈಟ್ಗಳು ಸಾಹಸ ಸಂಯೋಜನೆ ಆಗಿದೆ, ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಎರಡು ಸಾಂಗ್ ಇದೆ, ಒಂದು ರಾಜೇಶ್ ಕೃಷ್ಣನ್ ಅವರು ಹಾಡಿದ್ದಾರೆ, ಅದಾಗಲೇ ಈಗ ತುಂಬ ವ್ಯೂಸು ಚೆನ್ನಾಗಿ ಹೋಗ್ತಾ ಇದೆ. ಮತ್ತು ನಂದೊಂದು ಇಂಟ್ರಡಕ್ಷನ್ ಸಾಂಗು ಮಕ್ಳ ಕೈಯಲ್ಲಿ ಆಡಿಸಿದ್ವಿ. ಈ ಎಲ್ಲ ಸರಿಗಮಪ, ಲಿಟಿಲ್ ಚಾಂಪ್ಸು ಎಲ್ಲ ವಿನ್ನರ್ಸು, ಅಜಿಂಕ್ಯ ಮತ್ತು ಇನ್ನೊಂದು ನಾಲ್ಕೈದು ಜನ ಎಲ್ಲ ವಿನ್ನರ್ಸ್ ಕೈಲಿ ಅದೊಂದು ಸಾಂಗ್ ಹಾಡಿಸಿದ್ದೀವಿ. ಸೊ ಇಷ್ಟು ಸಿನಿಮಾ, ನಮ್ಮ ಸಿನಿಮಾ ಬಂದರೆ ಖಂಡಿತ ಎಂಟರ್ಟೈನ್ಮೆಂಟ್ಗಂತೂ ಮೋಸ ಇಲ್ಲ. ಮಾಸ್ ಅಪೀಲು ಇಟ್ಕೊಂಡು ಎಕ್ಸ್ಪೆಕ್ಟೇಷನ್ ಬಂದರೆ ಖಂಡಿತ ಅವ್ರಿಗೆ ಇಷ್ಟ ಆಗುತ್ತೆ. ಮತ್ತು ಅದರಲ್ಲಿರುವಂಥ ಡೈಲಾಗ್ಸು ಪವರ್ಫುಲ್ಲು ಪಂಚಿಂಗ್ ಡೈಲಾಗ್ಸ್ ಇದ್ದಾವೆ. ಆಮೇಲೆ ನಮ್ಮ ಪಿ ಡಿ ಸತೀಶ್ ಚಂದ್ರ ಅವ್ರ ಪಾತ್ರ ಗೂಗಲ್ ಅಂತ ಅವರ ಪಾತ್ರದ ಹೆಸರು. ಅವರ ಡೈಲಾಗ್ಸ್ ಎಲ್ಲ ಬರೀ ರಾಜ್ಕುಮಾರ್ ಸಿನಿಮಾ ಹೆಸರೇ ಅವರ ಡೈಲಾಗ್ಸು. ಸೊ ಈ ಥರ ಒಂದಷ್ಟು ಎಕ್ಸ್ಪರಿಮೆಂಟ್ಸು ಇದ್ದಾವೆ ಸರ್ ನಮ್ಮ ಸಿನಿಮಾದಲ್ಲಿ.
ಓಕೆ.